ನಮಸ್ತೆ ಮಕ್ಕಳ, welcome back to my channel. ಇವತ್ತು 4ನೇ ತರಗತಿಯ ಕನ್ನಡದಲ್ಲಿ SA 1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರದೊಂದಿಗೆ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ 40 ನಿಮಿಷಗಳು, ಒಟ್ಟು ಅಂಕಗಳು 40. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 3 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ಮೊದಲನೇದಾಗಿ, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಆಯ್ಕೆಗಳು ವೀರನಾಗಿ, ಶೂರನಾಗಿ, ಕಲಿಯಾಗಿ ಹಾಗೂ ಧೀರನಾಗಿ. ಇದಕ್ಕೆ ಸರಿಯಾದ ಉತ್ತರ ಕಲಿಯಾಗಿ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಎರಡನೇದಾಗಿ, ಡ್ಯಾಶ್ ಪ್ರದೇಶಗಳಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಆಯ್ಕೆಗಳು ಬಯಲು, ಮಲೆನಾಡು, ಮರುಭೂಮಿ ಹಾಗೂ ಪರ್ವತ. ಇದಕ್ಕೆ ಸರಿಯಾದ ಉತ್ತರ ಮಲೆನಾಡು. ಮಲೆನಾಡು ಪ್ರದೇಶಗಳಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಮೂರನೇದಾಗಿ, ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಡ್ಯಾಶ್. ಆಯ್ಕೆಗಳು ನೋಡಿ, ಚಂದ್ರಮತಿ, ಭಾನುಮತಿ, ಕಲ್ಲಮ್ಮ ಹಾಗೂ ಸರಸ್ವತಿ. ಇದಕ್ಕೆ ಸರಿಯಾದ ಉತ್ತರ ಚಂದ್ರಮತಿ. ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಚಂದ್ರಮತಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸೂಚನೆಯಂತೆ ಉತ್ತರಿಸಿ. 3 ಪ್ರಶ್ನೆ ಇರುತ್ತೆ, 1 ಅಂಕದಂತೆ ಮಕ್ಕಳ. ಪ್ರಶ್ನೆ 4ರಲ್ಲಿ ವಿರುದ್ಧಾರ್ಥಕ ಪದ ಬರೆಯಿರಿ. ಜ್ಞಾನ ವಿರುದ್ಧಾರ್ಥಕ ಪದ ಅಜ್ಞಾನ. ಪ್ರಶ್ನೆ 5, ಸಮಾನಾರ್ಥಕ ಪದ ಬರೆಯಿರಿ. ರವಿ ಅಂದರೆ ಸೂರ್ಯ. ಆರನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಬರೆಯಿರಿ. ಕಡಲು, ಸಮುದ್ರ, ಸಾಗರ ಹಾಗೂ ಮೋಡ. ಗುಂಪಿಗೆ ಸೇರದ ಪದ ಮೋಡ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಪದ್ಯವನ್ನು ಪೂರ್ಣಗೊಳಿಸಿ. ಒಂದು ಪದ್ಯ ಇರುತ್ತೆ, 3 ಅಂಕ ಸಿಗುತ್ತೆ ಮಕ್ಕಳ. ಪ್ರಶ್ನೆ 7ರಲ್ಲಿ ಬಿಸಿಲ ಝಳಕ್ಕೆ ಕಡಲ ನೀರು ಡ್ಯಾಶ್ ಡ್ಯಾಶ್ ಬೀಸಿ ಬಂದಿತು. ಉತ್ತರವನ್ನು ನೋಡೋಣ ಈಗ. ಬಿಸಿಲ ಝಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ಪದ ವಾಕ್ಯ ಮಾಡಿ ಸ್ವಂತ ವಾಕ್ಯ ರಚಿಸಿ. ಇಲ್ಲಿ 2 ಸ್ವಂತ ವಾಕ್ಯಗಳನ್ನ ಬರೆಯೋದಕ್ಕೆ ಪದಗಳನ್ನ ಕೊಟ್ಟಿರ್ತಾರೆ ಮಕ್ಕಳ, 1 ಅಂಕದಂತೆ ಇರುತ್ತೆ. ಪ್ರಶ್ನೆ 8ರಲ್ಲಿ ಪಲಾಯನ ಅಂತ ಕೊಟ್ಟಿದ್ದಾರೆ. ಜನತೆ ಪ್ರಶ್ನೆ ಮಾಡಿದಾಗ ರಾಜಕೀಯ ವ್ಯಕ್ತಿಗಳು ಪಲಾಯನ ಮಾಡುತ್ತಾರೆ. ಇದೇ ರೀತಿ ನೀವು ಬೇರೆ ಸೆಂಟೆನ್ಸ್ ಕೂಡ ಮಾಡಿ ಬರಿಬೋದು ಮಕ್ಕಳ. ನೆಕ್ಸ್ಟು ಪ್ರಶ್ನೆ 9ರಲ್ಲಿ ಸಂದೇಶ. ಹಿಂದಿನ ಕಾಲದಲ್ಲಿ ಸಂದೇಶಗಳನ್ನು ಪಕ್ಷಿಗಳ ಮೂಲಕ ಕಳುಹಿಸುತ್ತಿದ್ದರು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು. ಇಲ್ಲಿ 3 ಪ್ರಶ್ನೆ ಇರುತ್ತೆ, 2 ಅಂಕ ಸಿಗುತ್ತೆ ಮಕ್ಕಳ.
ಪ್ರಶ್ನೆ 10, ಮಹಾಪ್ರಭು, ಏಕೋ ನನ್ನ ದೇಹ ಆರೋಗ್ಯ ಸರಿಯಿಲ್ಲ. ಉತ್ತರ, ಈ ಮಾತನ್ನು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹೇಳಿದನು. ಪ್ರಶ್ನೆ 11, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕ ವರ. ಉತ್ತರ, ಈ ಮಾತನ್ನು ತಂದೆ ಇಲಿಯು ತಾಯಿ ಇಲಿಗೆ ಹೇಳಿತು. ಪ್ರಶ್ನೆ 12, ಬಾ ಕಂದ ಇಲ್ಲಿ ಕುಳಿತುಕೋ. ಉತ್ತರ, ಈ ಮಾತನ್ನು ಜೀಜಾಬಾಯಿ ಶಿವಾಜಿಗೆ ಹೇಳಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು 5 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ 13, ಕನ್ನಡದ ಕಂದ ಯಾವುದಕ್ಕಾಗಿ ದುಡಿದು ಮಡಿಯಬೇಕು? ಉತ್ತರ, ಕನ್ನಡದ ಕಂದ ತಾಯಿ ನುಡಿಗೆ ದುಡಿದು ಮಡಿಯಬೇಕು. ಪ್ರಶ್ನೆ 14, ಇಲಿಗಳು ಮೊದಲು ಯಾರ ಬಳಿ ಹೋದವು? ಉತ್ತರ, ಇಲಿಗಳು ಮೊದಲು ಸೂರ್ಯನ ಬಳಿ ಹೋದವು. ಪ್ರಶ್ನೆ 15, ಅಜ್ಜಿಯ ತೋಟದಲ್ಲಿ ಬೆಳೆ ಬೆಳೆಯಲು ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಉತ್ತರ, ಅಜ್ಜಿಯ ತೋಟದಲ್ಲಿ ಬೆಳೆ ಬೆಳೆಯಲು ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. ಪ್ರಶ್ನೆ 16, ರಾಗಿ ಹೇಗೆ ಉದುರುತ್ತದೆ? ಉತ್ತರ, ರಾಗಿ ಜಲ್ಲ ಜಲ್ಲನೆ ಉದುರುತ್ತದೆ. ಪ್ರಶ್ನೆ 17, ಮೋಡ ಮೇಲೇರಿದಾಗ ಏನಾಯಿತು? ಉತ್ತರ, ಮೋಡ ಮೇಲೇರಿದಾಗ ತಂಪು ತಗುಲಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಟ್ಟು 5 ಪ್ರಶ್ನೆ 2 ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ 18, ಮಳೆಯಿಂದ ಆಗುವ ಅನುಕೂಲಗಳ ಬಗ್ಗೆ ಬರೆ. ಉತ್ತರ, ಮಳೆಯಿಂದ ಬೆಳೆ ಬೆಳೆಯಲು ಅನುಕೂಲವಾಗುತ್ತದೆ. ಕೆರೆಗಳು, ಹೊಳೆಗಳು ತುಂಬುತ್ತವೆ. ನಮಗೆ ಕುಡಿಯುವ ನೀರು ಲಭ್ಯವಾಗುತ್ತದೆ. ಮಳೆ ಕೊಯ್ಲು ಅನುಸರಿಸಬಹುದು. ಪ್ರಶ್ನೆ 19, ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವ ಪ್ರಾಣಿಗಳು ಯಾವುವು? ಉತ್ತರ, ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವ ಪ್ರಾಣಿಗಳೆಂದರೆ ಹಾವು, ಕಪ್ಪೆ, ಕೀಟ, ಮೊಲ, ಹಂದಿ, ಮುಂಗುಸಿ ಮುಂತಾದವುಗಳು. ಪ್ರಶ್ನೆ 20, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉತ್ತರ, ಉಲ್ಲಾಸನು ದಸರೆ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನ, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು.
ಪ್ರಶ್ನೆ 21, ತೆನಾಲಿ ರಾಮಕೃಷ್ಣನನ್ನು ಏಕೆ ಸನ್ಮಾನಿಸಲಾಯಿತು? ಉತ್ತರ, ತೆನಾಲಿ ರಾಮಕೃಷ್ಣನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ವಾದ ಮಾಡಲು ಬಂದಿದ್ದ ವಿದ್ಯಾಸಾಗರ ಪಂಡಿತನನ್ನು ಸೋಲಿಸಿ ಆ ಸ್ಥಾನದ ಗೌರವ ಮರ್ಯಾದೆಗಳನ್ನು ಹೆಚ್ಚಿಸಿದ್ದಕ್ಕಾಗಿ ತೆನಾಲಿ ರಾಮಕೃಷ್ಣನನ್ನು ಸನ್ಮಾನಿಸಲಾಯಿತು. ನೆಕ್ಸ್ಟ್ ನೋಡಿ, ಪ್ರಶ್ನೆ 22, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಉತ್ತರ, ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿಯಲ್ಲಿ ಅಂದರೆ ಕುಕ್ಕೆಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿಯಲ್ಲಿ ತೆಗೆದುಕೊಂಡು ಬರುತ್ತೇನೆಂದು ಸಮಾಧಾನ ಮಾಡಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. 2 ಪ್ರಶ್ನೆ ಇರುತ್ತೆ, 4 ಅಂಕದಂತೆ ಮಕ್ಕಳ. ಪ್ರಶ್ನೆ 23, ಶಿವಾಜಿಯು ತಾಯಿಯಿಂದ ಕಲಿತ ಮೌಲ್ಯಗಳಲ್ಲಿ ನಿನಗೆ ಇಷ್ಟವಾದ ಮೌಲ್ಯ ಯಾವುದು? ಅದನ್ನು ನಿನ್ನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳುವೆ? ಉತ್ತರ, ಶಿವಾಜಿಯು ತಾಯಿಯಿಂದ ಕಲಿತ ಧೈರ್ಯ, ಸತ್ಯನಿಷ್ಠೆ ಹಾಗೂ ದೇಶಭಕ್ತಿಯಂತಹ ಮೌಲ್ಯಗಳು ನನಗೆ ಇಷ್ಟವಾದವು. ಅವುಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಯಾವುದೇ ಸಮಸ್ಯೆ, ಕಷ್ಟಗಳು ಬಂದರೂ ಧೈರ್ಯ ಹಾಗೂ ಸತ್ಯನಿಷ್ಠೆಯಿಂದ ಎದುರಿಸಿ ನಿಲ್ಲುತ್ತೇನೆ. ನೆಕ್ಸ್ಟು ಪ್ರಶ್ನೆ 24, ನಿನ್ನ ಹುಟ್ಟುಹಬ್ಬ ಆಚರಿಸಿದ ಬಗ್ಗೆ ನಿನ್ನ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆದು ತಿಳಿಸು. ಇದು ಸಿಂಪಲ್ ಆಗಿ ಬರೆದಿರುವಂತಹ ಪತ್ರ ಮಕ್ಕಳ. ನೋಡಿ, ದಿನಾಂಕ 1-1-2025. ನಿಮಗೆ ಯಾವ್ದಾದ್ರು ದಿನಾಂಕ ಹಾಕಬೇಕು ಅಂತಿದ್ರೆ ಅದನ್ನು ಸಹ ಹಾಕ್ಕೋಬೋದು. ಸ್ಥಳ ಧಾರವಾಡ. ಓಕೆನಾ? ಪ್ರೀತಿಯ ಗೆಳತಿ ಸಹನಾ, ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನೀನೂ ಸಹ ಕ್ಷೇಮವಾಗಿರುವೆ ಎಂದು ಭಾವಿಸುತ್ತೇನೆ. ಇತ್ತೀಚೆಗೆ ನಾನು ನನ್ನ ಹುಟ್ಟುಹಬ್ಬವನ್ನು ನನ್ನ ಹತ್ತಿರದ ಸ್ನೇಹಿತರು ಹಾಗೂ ಕುಟುಂಬದವರೊಡನೆ ಆಚರಿಸಿಕೊಂಡೆ. ನಾನು ಕೇಕ್ ಕತ್ತರಿಸಿ ಎಲ್ಲರೊಡನೆ ಹಂಚಿಕೊಂಡೆ ಹಾಗೂ ಎಲ್ಲರೂ ನನಗೆ ಉಡುಗೊರೆಗಳನ್ನೂ ಸಹ ನೀಡಿದರು. ನಿನ್ನನ್ನು ಬಹಳ ನೆನಪಿಸಿಕೊಂಡೆ ಹಾಗೂ ಬಂದಿದ್ದರೆ ನನಗೆ ಇನ್ನೂ ಹೆಚ್ಚಿನ ಸಂತೋಷವಾಗುತ್ತಿತ್ತು. ಮುಂದಿನ ಸಲ ತಪ್ಪದೇ ನೀನು ಬರಬೇಕು. ಇಂತಿ ನಿನ್ನ ಪ್ರೀತಿಯ ಗೆಳತಿ ಆರ್ಯಾನ.
ಅರ್ಥ ಆಯ್ತಾ ಮಕ್ಕಳ? ಇದು ತುಂಬ ಸಿಂಪಲ್ ಆಗಿರುವಂತಹ ಪತ್ರ. ಅವರು ಎಷ್ಟು ಇನ್ಫಾರ್ಮೇಷನ್ ಕೇಳಿದಾರೋ ಅಷ್ಟೇ ಇನ್ಫಾರ್ಮೇಷನ್ ಹಾಕಿ ಬರೆದಿರುವಂಥದ್ದು. ಮಕ್ಕಳ, ಇಲ್ಲಿಗೆ 4ನೇ ತರಗತಿಯ ಕನ್ನಡ SA 1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.